ತಮ್ಮನ್ನು ತಾವು ಗುರುತಿಸಿಕೊಂಡಿರ್ತಕ್ಕಂಥವ್ರು ಶ್ರೀ ನಾಗರಾಜ್ ಕುಲಕರ್ಣಿ ಅವರು ನಮ್ಮೊಟ್ಟಿಗಿದ್ದಾರೆ. ಅವರಿಗೂ ಕೂಡ ಹಾರ್ದಿಕವಾದ ಸ್ವಾಗತವನ್ನು ನಾನು ಕೋರ್ತಾ ಇದ್ದೀನಿ. ಗಜಾನನ ಟ್ರೋಫಿ ಯೋಗಾಪುರ್ ಕ್ರಿಕೆಟ್ ಟೂರ್ನಮೆಂಟ್ ಲೀಗ್ ಪಂದ್ಯಾವಳಿಗಳು ನಾಗಠಾಣ ಅವರಿಗೂ ಕೂಡ ಹಾರ್ದಿಕವಾದ ಸ್ವಾಗತವನ್ನು ನಾನು ಕೋರ್ತಾ ಇದ್ದೀನಿ. ಗಜಾನನ ಟ್ರೋಫಿ ಯೋಗಾಪುರ್ ಕ್ರಿಕೆಟ್ ಟೂರ್ನಮೆಂಟ್ ಲೀಗ್ ಪಂದ್ಯಾವಳಿಗಳು ನಾಗಠಾಣ
ಪ್ರಿಯ ವಾಕ್ಯ ವಿನೋದೇನ ಸರ್ವೇ ತುಷ್ಯಂತಿ ಜಂತವಯಂ ತಸ್ಮಾತ್ ತದೈವ ವಚನೇಕ ದರಿದ್ರತ. ನಾವು ಪ್ರೀತಿಯಿಂದ ಮಾತಾಡಿದ್ರ ಜಗತ್ತು ಎಲ್ಲಾರು ನಮ್ಗೆ ಇಷ್ಟಪಡ್ತಾರ. ಪ್ರೀತಿಯಿಂದ ಮಾತಾಡಕ್ಕೆ ಯಾವುದೇ ರೊಕ್ಕ ರೂಪಾಯಿ ಹತ್ತಂಗಿಲ್ಲ. ಈಗ ನಾಗರಾಜ್ ಸರ್ ಆಗಲಿ, MLA ಸಾಹೇಬರಾಗಲಿ, ಸಂಬಣ್ಣ ಸಾಹೇಬರಾಗಲಿ, ಎಲ್ಲ ಏನ್ರಿ ಗಣ್ಯಾತಿ ಗಣ್ಯದಾರ ಅಲ್ಲಿ. ಎಲ್ಲಾರು ಬಂದಾರ ಅಂದ್ರೆ ಸುಮ್ಮ ಬಂದಿಲ್ಲ ಅವರು. ಯಾಕಂದ್ರೆ ಅವ್ರಿಗೆ ರೆಸ್ಪೆಕ್ಟ್ ಕೊಟ್ಟು ಕರ್ದಾರ್ರಿ. ಜಗತ್ತೊಳಗ ಮೂರು ಥರ ಜನ ಅದರಿ. ಅಧಮಾ ಮೆಚ್ಚತಿ ಧನಂ, ಮಧ್ಯಮಾ ಮೆಚ್ಚತಿ ಧನಂ ಮಾನಂ, ಉತ್ತಮ ಮೆಚ್ಚತಿ ಮಾನಂ, ಮಾನೋ ಹಿ ಮಹತಾಂ ಧನಂ. ಅಧಮಾ ಮೆಚ್ಚತಿ ಧನಂ ಅಂದ್ರ ಮೂರ್ಖನಿಗೆ ಹಣವೇ ಜಗತ್ತು, ಹಣ ಬಿಟ್ರೆ ಏನೂ ಅಲ್ರಿ. ಮಧ್ಯಮ ಮೆಚ್ಚತಿ ಧನಂ ಮಾನಂ, ಮಧ್ಯಮಗೇನ್ರಿ ಹಣ ಮತ್ತು ಮರ್ಯಾದೆ ಎರಡೂ ಬಯಸ್ತಾ ಅದನ. ಉತ್ತಮ ಮೆಚ್ಚತಿ ಮಾನಂ, ಮಾನೋ ಹಿ ಮಹತಾಂ ಧನಂ. ಉತ್ತಮನಿಗೇನ್ರಿ ಮರ್ಯಾದೆ ಬೇಕು, ಮರ್ಯಾದೆ ದೊಡ್ಡ ಸಂಪತ್ತ. ಈಗ ರಾಣಿಬೆನ್ನೂರು ಬಂದಾರಿ ನಾಗರಾಜ್ ಸಾಹೇಬ್ರ. ಯಾಕೆ ಬಂದ್ರಪ್ಪ ಅಂದ್ರೆ ನಾವು ರೆಸ್ಪೆಕ್ಟ್ ಕೊಟ್ಟು ಕರ್ತೀವ್ರಿ. ಅದಕ್ಕ ಮತ್ತ್ ಸಂಬಣ್ಣ ಸಾಹೇಬ್ರು ಬಂದಾರ, ನಮ್ಮ MLA ಸಾಹೇಬ್ರು ಬಂದಾರ. ಯಾಕಂದ್ರ ಜಗತ್ತೊಳಗ ರೆಸ್ಪೆಕ್ಟೇ ದೊಡ್ಡದ್ರಿ. ಅದಲ್ಲದೆ ನಾ ವರದಾವರ ಸಾಹೇಬ್ರಿಗೆ ಬಹಳ ಅಭಿನಂದನೆ ಸಲ್ಲಿಸ್ತಾ ಇದೀನಿ. ಯಾಕಂದ್ರ ಅವ್ರು ಬಹಳ ಪ್ರಯತ್ನ ಪಟ್ಟು ಇದು ಕ್ರೀಡೆಯನ್ನು ಆಯೋಜನೆ ಮಾಡಿದ್ದಾರ. ಉದ್ಯಮೇನ ಸಿದ್ಧ್ಯತಿ ಕಾರ್ಯಾರ್ಥೇನ ಮನೋರಮೆ ನಹಿ ಸುಪ್ತಸ್ಯ ಸಿಂಹಸ್ಯ ಪ್ರವೇಶಂತಿ ಮುಖೇ ಮೃಗ ಅಂದ್ರ ಯಾವುದೇ ಒಂದು ಕಾರ್ಯ ಸಾಧನೆ ಮಾಡ್ಬೇಕಂದ್ರ ಪ್ರಯತ್ನ ಬಹಳ ಅವಶ್ಯಕತೆ ಅದ್ರಿ. ಯಾಕಂದ್ರ ಪ್ರಯತ್ನ ಮಾಡ್ಲಿಕ್ಕಂದ್ರ ಏನೂ ಸಾಧ್ಯ ಇಲ್ಲ. ಅದೇ ರೀತಿಯಾಗಿ ನಾ ಅರ್ಧಾವ್ರ ಸಾಹೇಬ್ರಿಗಾಗ್ಲಿ ಮತ್ತು ವೇದಿಕೆಯಲ್ಲಿ ಹಾಜರಂತ ಗಣ್ಯಾತಿಗಳು ಎಲ್ಲರಿಗೂ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.